ಹೈ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಫೇಲ್ ಆದಂತ ವಿದ್ಯಾರ್ಥಿಗಳಿಗೆ ತುಂಬಾ ವಿಶೇಷವಾದಂತಹ ಒಂದು ವಿಡಿಯೋ ಇದು. ಯಾಕಂದ್ರೆ 2nd PUC ವಿದ್ಯಾರ್ಥಿಗಳ ಒಂದು ಫಲಿತಾಂಶ ನಿನ್ನೆ ತಾನೇ ಬಂತು. ಈ ಕೆಲವೊಂದು ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ. ಹಾಗಾದ್ರೆ ಫೇಲ್ ಆದಂತ ವಿದ್ಯಾರ್ಥಿಗಳಿಗೆ ಹೇಗೆ ಪಾಸ್ ಆಗಬೇಕು, ಇಂಪಾರ್ಟೆಂಟ್ ನೋಟ್ಸ್, ಕ್ವಶನ್ಸ್ ಪೇಪರ್ ಎಲ್ಲವೂ ಕೂಡ ನನ್ನ ಒಂದು ಆಲ್ರೆಡಿ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಇವತ್ತಿನ ಒಂದು ವಿಡಿಯೋದ ವಿಶೇಷತೆ ಏನಪ್ಪಾ ಅಂದ್ರೆ, ನಿಮ್ಮ ಒಂದು ಫೇಲ್ ಆದಂತ ವಿದ್ಯಾರ್ಥಿಗಳಿಗೆ ಇವಾಗ ಅರ್ಜಿ ತುಂಬಬೇಕು. ಹಾಗಾದ್ರೆ ವಾಪಸ್ ನೀವು ನಿಮ್ಮ ಒಂದು ಪರೀಕ್ಷೆಯನ್ನು ಬರಿಬೇಕಾಗತ್ತೆ. ಈ ಫೇಲ್ ಆದಂತ ಸಬ್ಜೆಕ್ಟ್ಗಳಿಗೆ ನೀವು ವಾಪಸ್ ಪರೀಕ್ಷೆ, ಪೂರಕ ಪರೀಕ್ಷೆ ಬರಿಬೇಕಾಗತ್ತೆ. ಈ ಪೂರಕ ಪರೀಕ್ಷೆ ಬರಿಬೇಕಾದ್ರೆ ಏನ್ ಮಾಡ್ಬೇಕು, ಎಲ್ಲಿ ಅರ್ಜಿ ತುಂಬಬೇಕು, ಆನ್ಲೈನ್ ತುಂಬಬೇಕಾ, ಕಾಲೇಜಲ್ಲಿ ತುಂಬಬೇಕಾ, ಆನ್ಲೈನ್ ತುಂಬಬೇಕಾ, ಕಾಲೇಜಲ್ಲಿ ತುಂಬಬೇಕಾ ಅನ್ನೋ ವ್ಯತ್ಯಾಸ ನಿಮ್ಗೆ ಕನ್ಫ್ಯೂಸ್ ಇದೆ. ಎಷ್ಟು ದುಡ್ಡು ಕಟ್ಟಬೇಕು ಅಂದ್ರೆ, ಒಂದು ಫೇಲ್ ಆದಂತ ಸಬ್ಜೆಕ್ಟ್ ನೀವು ವಾಪಸ್ ಎಕ್ಸಾಮ್ ಬರಿಬೇಕಾದ್ರೆ ನೀವು ಗೌರ್ಮೆಂಟಿಗೆ ಎಷ್ಟು ದುಡ್ಡು ಕಟ್ಟಬೇಕು ಆನ್ಲೈನ್ ಅಲ್ಲಿ ಅನ್ನೋದನ್ನು ಕೂಡ ಹೇಳ್ಕೊಡ್ತೇನೆ. ಜೊತೆಗೆ ಯಾವ ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋದು, ಯಾವ್ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋದು ಕೂಡ ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ಬನ್ನಿ, ಹಾಗಾದ್ರೆ ಈ ಪುನರಾವರ್ತಿತವಾದಂತಹ ಪರೀಕ್ಷೆ ಶುಲ್ಕ ಎಷ್ಟಿದೆಯಪ್ಪ ಅಂದ್ರೆ, ಹಾಗಾದ್ರೆ ಕೊನೆ ದಿನಾಂಕ ಯಾವಾಗ, ಎಲ್ಲಿವರೆಗೂ ನೀವು ಪರೀಕ್ಷೆಯ ಒಂದು ಶುಲ್ಕವನ್ನು ತುಂಬಬಹುದು ಅಂದ್ರೆ 15/4/2025, ಅಂದ್ರೆ ಇದೇ ತಿಂಗಳು 15/4/2025 ರಂದು. ಇನ್ನು ಇವತ್ತೆಷ್ಟು, 9, 10, 11, 12, 13, 14, ಇನ್ನು 5 ದಿನಗಳ ಕಾಲ ನಿಮಗೆ ಅವಕಾಶ ಇದೆ. ಯಾವುದಕ್ಕೆ? ನಿಮ್ಮ ಒಂದು ಫೇಲ್ ಆದಂತಹ ಒಂದು ವಿಷಯಗಳನ್ನು ಪುನರಾವರ್ತಿತವಾಗಿ ನೀವು ಪರೀಕ್ಷೆಗೆ ಶುಲ್ಕವನ್ನು ಕಟ್ಟಲಿಕ್ಕೆ 15 ಕೊನೆಯ ದಿನಾಂಕ ಆಗಿರುತ್ತೆ. ನೆಕ್ಸ್ಟ್ ಈ ಎರಡನೆಯ ಒಂದು ಪಾಯಿಂಟ್ ಯಾವುದು ಅಂದ್ರೆ, ಒಂದು ವಿಷಯಕ್ಕೆ ಎಷ್ಟು ಶುಲ್ಕ ಇರುತ್ತೆ ಅಂದ್ರೆ 140 ರೂಪಾಯಿ ಇರುತ್ತೆ. ಎಷ್ಟು? 140 ರೂಪಾಯಿ ಇರುತ್ತೆ. ಕಾಲೇಜಿಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಪ್ಲಸ್ 50 ರೂಪಾಯಿ ತಗೊಳ್ತಾರೆ. ಯಾಕಂದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಕೊಡ್ಲಿಕ್ಕೆ, ನಿಮ್ಮ ಮಾರ್ಕ್ಸ್ ಕಾರ್ಡ್ ಅನ್ನು ನಿಮಗೆ ಕೊಡೋದಕ್ಕೆ 50 ರೂಪಾಯಿ ಇವಾಗಲೇ ತಗೊಳ್ತಾರೆ. ಒಂದೊಂದು ಕಾಲೇಜಲ್ಲಿ ತಗೊಳ್ತಾರೆ, ಒಂದೊಂದು ಕಾಲೇಜಲ್ಲಿ ತಗೊಳ್ಳೋದಿಲ್ಲ. ಬಟ್ 140 ರೂಪಾಯಿ ಮಾತ್ರ ಅದು ಆನ್ಲೈನ್ ಇದೆ ಒಂದು ಪರೀಕ್ಷೆಗೆ. ಓಕೆ, ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು ಅಂದ್ರೆ ನಿಮ್ಗೆ ಎರಡು ಪರೀಕ್ಷೆ ಆಗಿದ್ರೆ 140 ಪ್ಲಸ್ 140 280, ಅಂದ್ರೆ ಒಂದು ಪೇಪರ್ಗೆ 140 ರೂಪಾಯಿ ಆಗುತ್ತೆ. ಓಕೆ, ನೆಕ್ಸ್ಟ್ ಡಾಕ್ಯುಮೆಂಟ್ಸ್. ನೀವು ಕಾಲೇಜ್ಗೆ ಹೋಗ್ಬೇಕು ಅಂದ್ರೆ ನೀವು ಯಾವುದೇ ರೀತಿ ಆನ್ಲೈನ್ ತುಂಬಲಿಕ್ಕೆ ಆಗೋದಿಲ್ಲ. ನೀವು ಕಡ್ಡಾಯವಾಗಿ ನೀವು ಕಲ್ತಂತಹ ಒಂದು ಕಾಲೇಜಲ್ಲೇ ಹೋಗಿ ನೀವು ಒಂದು ಪರೀಕ್ಷೆ ಶುಲ್ಕವನ್ನು ಕಟ್ಟಬೇಕು, ಪರೀಕ್ಷಾ ಒಂದು ಅರ್ಜಿಯನ್ನು ಹಾಕ್ಬೇಕಾಗುತ್ತೆ. ಹಾಗಾದ್ರೆ ಕಾಲೇಜಿಗೆ ಯಾವುದೆಲ್ಲ ನೀವು ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗ್ಬೇಕು ಅಂದ್ರೆ, ಇಲ್ಲಿ ನೋಡಿ, ಫಸ್ಟ್ ಒಂದು 2nd PUC marks card ತಗೊಂಡು ಹೋಗ್ಬೇಕು. ನೀವು ಇವಾಗ ರಿಸಲ್ಟ್ ಬಂದಿದೆ ಅಲ್ವಾ, ಆ ಒಂದು ಮಾರ್ಕ್ಸ್ ಕಾರ್ಡ್ ರಿಸಲ್ಟ್ ನೀವು ತೆಗೆದುಕೊಂಡು ಹೋಗ್ಬೇಕು. Next second one Aadhaar card ತಗೊಳ್ಬೇಕು. ನೆಕ್ಸ್ಟ್ ಎರಡು ಫೋಟೋ ತಗೊಳ್ಬೇಕು. ಇಷ್ಟು ಮೂರು ಡಾಕ್ಯುಮೆಂಟ್ಸ್ ಗಳನ್ನು ತೆಗೆದುಕೊಂಡು ನಿಮ್ಮ ಒಂದು ಕಾಲೇಜ್ಗೆ ಹೋಗಿ ಆಗ ನೀವು ಆರಾಮಾಗಿ ನಿಮ್ಮ ಪರೀಕ್ಷೆ ಶುಲ್ಕವನ್ನು ಕಟ್ಟಬಹುದು. ಆಲ್ರೆಡಿ ನಿಮಗೆ ಸೆಕೆಂಡ್ ಅಂತಿಮ ವೇಳಾಪಟ್ಟಿ ಕೂಡ ಬಿಟ್ಟಿದ್ದೇನೆ. ಪೂರಕ ಪರೀಕ್ಷೆ 2 ಅಂತಿಮ ವೇಳಾಪಟ್ಟಿ ಕೂಡ ನನ್ನ ಒಂದು ಚಾನಲ್ ಅಲ್ಲಿ ಇದೆ. ಮತ್ತೆ ಎಲ್ಲಾ subject important notes, important question with answer, model questions ಎಲ್ಲವೂ ಕೂಡ ಬಿಟ್ಟಿದ್ದೇನೆ. ಹಾಗೆ ನನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಲಿಂಕ್ ಕೂಡ ನಾನು ನನ್ನ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೇನೆ. Okay, thank you friends, thank you, all the best ಹೇಳ್ತಾ.